ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆ ನಂದು ಪೂಜೆ ಎಲ್ಲ ಮುಗೀತು. ಇವತ್ತು ಚೆನ್ನಾಗಿ, ತುಂಬ ಚೆನ್ನಾಗಿ ಪೂಜೆ ಆಯಿತು. ಆದರೆ ಪೂಜೆ ಮಾಡಬೇಕಾದ್ರೆ ಮನಸ್ಸಲ್ಲಿ ಏನಾದರೂ ಒಂದು ನೋವು ಅನ್ನೋದು ನನ್ನ ಅಪ್ಪ ಕೊಟ್ಟೇ ಇರ್ತಾರೆ. ಅದು ಪ್ರತಿಯೊಬ್ರಿಗೂ ಅಷ್ಟೇ. ಬೇರೆ ಟೈಮಲ್ಲಿ ಅದು ನೆನಪಾಗದೇ ಇರ್ಬೋದು. ಅಂದರೆ ಪೂಜೆ ಮಾಡಬೇಕಾದ್ರೆ ನಮ್ಮ ದುಃಖನೆಲ್ಲ ಕಣ್ಣೀರು ಮುಖಾಂತರ ಈಚೆ ಬರುತ್ತೆ. ನನಗೆ ಗೊತ್ತಿಲ್ಲದಿರೋ ಹಾಗೆ ನಾನು ಪೂಜೆ ಮಾಡಬೇಕಾದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮಪ್ಪನ ಮುಖ ನೋಡಿಬಿಟ್ರೆ ಸಾಕು, ನನ್ನ ಕಣ್ಣಲ್ಲಿ ನೀರು ತಾನಾಗಿ ತಾನೇ ಹೋಗ್ತಾ ಇರುತ್ತೆ. ಏನು ಅಂತ ಗೊತ್ತಿಲ್ಲ. ಮನಸ್ಸಲ್ಲಿ ಎಷ್ಟೇ ಬೇಜಾರಿದ್ರು, ಎಷ್ಟೇ ನೋವಿದ್ರು, ರಾಯರ ಮೇಲೆ ನನಗೆ ಎಷ್ಟೇ ಕೋಪ ಇದ್ದರೂ, ಆದರೆ ಗುರುವಾರ ಯಾವತ್ತಪ್ಪ ಬರುತ್ತೆ, ಯಾವತ್ತು ನಾನು ಪೂಜೆ ಮಾಡ್ಕೋತೀನಿ ಅಂತ ಕಾಯ್ತಾ ಇರ್ತೀನಿ. ನನ್ನ ಅಪ್ಪನ ಪೂಜೆ ಮಾಡಬೇಕು ಅಂದರೆ ಅದೆಷ್ಟು ಸಂಭ್ರಮ ಸಡಗರ ಅಲ್ವಾ? ಪ್ರತಿ ಒಬ್ರಿಗೂ ಇದೆಲ್ಲ ಇರುತ್ತೆ. ಗುರುವಾರ ಯಾವತ್ತು ಬರುತ್ತೋ, ಯಾವತ್ತು ನಾನು ಪೂಜೆ ಮಾಡ್ತೀನೋ, ನನ್ನ ಅಪ್ಪನ ಮುಂದೆ ಕೂತ್ಕೊಂಡು ನನ್ನ ಕಷ್ಟ ಎಲ್ಲ ಯಾವತ್ತು ಹೇಳ್ಕೊತೀನೋ ಅಂತ ಪ್ರತಿಯೊಬ್ಬರು ಆತೋರಿತಿರ್ತಾರೆ. ಎಲ್ರಿಗೂ ಇದೇ ರೀತಿಯಾಗಿರುತ್ತೆ. ಆದರೆ ದೇವ್ರುಗಳು ನಮ್ಮ ಕಷ್ಟನೆಲ್ಲ ಹಾಗೇ ನಮ್ಮ ಕಷ್ಟನೆಲ್ಲ ದೂರ ಮಾಡಬೇಕಲ್ವ? ದೇವ್ರುಗಳು ಬಿಟ್ಟರೆ ನಮ್ಗೆ ಯಾರಿದ್ದಾರೆ? ನಮ್ಮ ಕಷ್ಟ, ಸುಖ, ದುಃಖ ಏನೇ ಇದ್ದರೂ, ನೋವು, ಸಂಕಟ ಏನೇ ಇದ್ದರೂ ನಾವು ದೇವ್ರ ಮುಂದೆ ಕುತ್ಕೊಂಡು ಹೇಳ್ಕೊಳ್ಳೋವಂಥದ್ದು. ಯಾಕೆ ಅಂತಂದರೆ ಬೇರೆ ಯಾರ ಕೈಲೂ ಹೇಳ್ಕೊಳಕ್ಕಾಗಲ್ಲ. ಯಾರ ಕೈಲೂ ಹೇಳ್ಕೊಳಕ್ಕಾಗ್ದಿರೋಂಥ ನೋವುಗಳನ್ನೆಲ್ಲ ರಾಯರ ಮುಂದೆ ಹೇಳ್ಕೊಬೋದು ಅಲ್ವಾ? ಮನುಷ್ಯರ ಮುಂದೆ ಹೇಳ್ಕೊಳಕ್ಕಾಗದೇ ಇರೋವಂಥದ್ದನ್ನೆಲ್ಲ ನಾವು ರಾಯರ ಮುಂದೆ ಹೇಳ್ಕೊಬೋದು. ಯಾಕೆಂದರೆ ಮನೇಲಿರೋ ಜನಗಳ ಕೈಲೂ ಹೇಳ್ಕೊಳಕ್ಕಾಗದೇ ಇರೋಂಥ ನೋವನ್ನ ನಾವು ಕುತ್ಕೊಂಡು ದೇವ್ರ ಮುಂದೆ, ನಮ್ಮಪ್ಪ ರಾಯರ ಮುಂದೆ ನಾನು ಹೇಳ್ಕೊತೀನಿ. ನಾನು ಪ್ರತಿಯೊಬ್ಬರು ಹಾಗೇ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ರಾಯರು ಅಂದರೆ ಪ್ರತಿಯೊಬ್ರಿಗೂ ಅಷ್ಟು ಭಕ್ತಿ, ಅಷ್ಟು ಏನೋ ಒಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ. ನನ್ನ ಅಪ್ಪನ ಮುಖ ನೋಡ್ತಿದ್ದಂಗೆ ಏನೋ ಪೂಜೆ ಮಾಡಬೇಕು, ಪೂಜೆ ಮಾಡಬೇಕು, ನಮ್ಮಪ್ಪನ ಸೇವೆ ಮಾಡಬೇಕು, ನಮ್ಗೆ ಇವತ್ತು ಕಷ್ಟ ಕೊಟ್ಟಿದ್ದಾರೆ, ಕೊಡಲಿ, ನಾಳೆನೂ ಇದನ್ನೇ ಕೊಡ್ತಾರಾ, ಕಷ್ಟ ಸುಖ ಎಲ್ಲವೂ ನನ್ನ ಅಪ್ಪನ ಪಾದಕ್ಕೆ ಹಾಕ್ಬಿಡೋಣ ಅಂತ ನಾವು ಒಂದು ಪೂಜೆ ಮಾಡ್ತೀವಿ. ರಾಯರೇ, ನನ್ನದೊಂದು ಕೋರಿಕೆ ತಂದೆ, ಪ್ರತಿಯೊಬ್ಬರು ಕಷ್ಟನೂ ನೀನು ದೂರ ಮಾಡಬೇಕು ಅಂತ ಭಗವಂತ. ಏಕೆ ಅಂತಂದರೆ ಒಬ್ಬೊಬ್ಬರು ಮನಸ್ಸಲ್ಲಿ ಒಂದೊಂದು ನೋವಿದೆ ತಂದೆ, ಆ ನೋವನ್ನೆಲ್ಲ ನೀನು ದೂರ ಮಾಡಬೇಕಪ್ಪ. ಪ್ರತಿಯೊಬ್ಬರು ನಿನ್ನ ಪೂಜೆ ಮಾಡ್ತಿದ್ದಾರೆ, ಪ್ರತಿಯೊಬ್ಬರು ನಿನ್ನ ಆರಾಧಿಸ್ತಿದ್ದಾರೆ, ಅವ್ರ ಕಷ್ಟನೆಲ್ಲ ನೀನು ದೂರ ಮಾಡಬೇಕು ತಂದೆ. ನಾನು ರಾಯಪ್ಪನ ಮುಂದೆ ಕುತ್ಕೊಂಡು ಇನ್ಮೇಲೆ ಕಣ್ಣೀರು ಹಾಕ್ಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನನಗೆ ಗೊತ್ತಿಲ್ಲ, ನಾನು ಏನಾದರೂ ನಿನ್ನ ಮುಂದೆ ಕುತ್ಕೊಂಡು ಏನಾದರೂ ಕೇಳಬೇಕಾದ್ರೆ, ನಾನು ಏನಾದರೂ ಮನಸ್ಸಲ್ಲಿರೋದನ್ನೆಲ್ಲ ನಾನು ನಿನ್ನ ಹತ್ರ ಹೇಳ್ಬೇಕಾದ್ರೆ ನನ್ನ ಕಣ್ಣಲ್ಲಿ ನೀರು ತಾನಾಗಿ ತಾನೇ ಹರಿದೋಗ್ತಿರುತ್ತೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ನಾನು ಬೆಳಗ್ಗೆ ಸಂಜೆ ಪೂಜೆ ಮಾಡಿ ನಿನ್ನ ಒಂದು ಶ್ಲೋಕ ಹೇಳ್ತಿರ್ತೀನಲ್ಲ, ಆವಾಗಲೂ ಅಷ್ಟೇ ತನ್ನ ತಾನಾಗೇ ನನ್ನ ಕಣ್ಣಲ್ಲಿ ನೀರು ಹರಿದೋಗ್ತಿರುತ್ತೆ. ಏನು ಅಂತ ಗೊತ್ತಿಲ್ಲ, ಸಂತೋಷಕ್ಕೆ ಅಂತ ಗೊತ್ತಿಲ್ಲ, ಇಲ್ಲ ದುಃಖಕ್ಕೆ ಅಂತ ಗೊತ್ತಿಲ್ಲ.
ಒಟ್ಟಲ್ಲಿ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಪ್ರತಿಯೊಬ್ರಿಗೂ ಇದೇ ನೋವಿರುತ್ತೆ ತಂದೆ. ಅವ್ರ ನೋವೆಲ್ಲ ನೀವು ದೂರ ಮಾಡಬೇಕು. ಸುಮಾರು ಜನ ಅವ್ರ ನೋವಲ್ಲಿದ್ದಾರೆ ತಂದೆ, ತುಂಬ ಕಷ್ಟದಲ್ಲಿದ್ದಾರೆ. ನೀವು ಅವ್ರ ಕಷ್ಟಕ್ಕೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕಲ್ವ ನೀವು? ನನ್ನಪ್ಪ, ನೀವು ತಂದೆ ಸಮ ತಂದೆ, ನಮಗೆಲ್ರಿಗೂ ನೀನು ತಂದೆ ನೀನು. ನಾವು ಮಕ್ಕಳು ಕಷ್ಟಪಡೋದು ನೀನು ನೋಡ್ತೀಯಪ್ಪ, ನೀನು ನೋಡೋಕ್ಕಾಗಲ್ಲ ತಾನೆ. ಹಾಗೆ ನಾವು ಕಣ್ಣೀರು ಹಾಕುವಾಗ ನೀನು ಬಂದು ನಮ್ಮ ಕಣ್ಣೀರು ಒರೆಸ್ಬೇಕಲ್ವ? ನಮ್ಮ ಕಷ್ಟನೆಲ್ಲ ಸ್ವಲ್ಪನಾದರೂ ನೀನು ದೂರ ಮಾಡಬೇಕಲ್ವ? ನಾನಿದ್ದೀನಿ ಅಂತ ನೀನು ಅವ್ರ ಕನಸಲ್ಲಿ ಬಂದು ಹೋಗಿ ಹೇಳು ಭಗವಂತ. ಸುಮಾರು ಜನ ಅವ್ರ ಕಷ್ಟನೆಲ್ಲ ಹೇಳ್ಕೊತಿದ್ದಾರೆ. ಒಬ್ಬರಂತೂ ನಮ್ಮ ಮನೆಯಲ್ಲಿ ಯಾರೂ ಇಲ್ಲ ದುಡಿಯೋರು, ನಾನು ಒಬ್ಬಳೇ ದುಡಿತಾ ಇರೋದು. ಅಂಥದ್ರಲ್ಲಿ ನನಗೆ ಆರೋಗ್ಯ ಭಾಗ್ಯನೇ ಸರಿ ಇಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಿದ್ದಂಗೆ ಕೆಲಸದಿಂದ ತೆಗ್ದಾಕ್ತಿದ್ದಾರೆ ನನ್ನ ಅಂತ ಅವರು ಅಳಲನ್ನೆಲ್ಲ ಅವ್ರ ನೋವನ್ನೆಲ್ಲ ನನ್ನ ಹತ್ರ ಹೇಳ್ಕೊತಿದ್ದಾರೆ ತಂದೆ. ನನ್ನ ಬಗ್ಗೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಅಕ್ಕ ಅಂತ ಕೇಳ್ಕೊತಿದ್ದಾರೆ. ರಾಯರೇ, ನನಗಿದನ್ನೆಲ್ಲ ಕೇಳ್ತಿದ್ರೆ ತುಂಬ ಅಳು ಬರುತ್ತಪ್ಪ. ನನ್ನ ಕಷ್ಟ ಎಷ್ಟೇ ಇರಲಿ ನನ್ನ ಹೊಟ್ಟೆಲಿ ನುಂಗ್ಕೋತೀನಿ. ಏಕೆ ಅಂತಂದರೆ ನಾನು ಹುಟ್ಟಿದಾಗಿಂದನೂ ಕಷ್ಟನೇ ಅನುಭವಿಸ್ಬಿಟ್ಟಿದ್ದೀನಿ, ಕಷ್ಟದಲ್ಲೇ ಬೆಂದುಬಿಟ್ಟಿದ್ದೀನಿ. ಕಬ್ಬಣ ಬೆಂಕಿನಲ್ಲಿ ಯಾವ ರೀತಿ ಬೇಯುತ್ತೋ ಆ ರೀತಿ ಕಷ್ಟದಲ್ಲೂ ಬೆಂದುಬಿಟ್ಟಿದ್ದೀನಿ ತಂದೆ. ಏಕೆ ನಾನು ಬೆಂದಿರೋದು ನನ್ನ ಕಷ್ಟ ಎಲ್ಲ ನಿನಗೆ ಗೊತ್ತೇ ಗೊತ್ತಲ್ಲ. ಆದರೆ ನನ್ನ ಕಷ್ಟದ ಬಗ್ಗೆ ನಾನು ಏನೂ ಹೇಳ್ಕೊಳ್ಳಲ್ಲ. ಆದರೆ ಸುಮಾರು ಜನ ಅವ್ರ ಕಷ್ಟನೆಲ್ಲ ಹೇಳ್ಕೊತಿದ್ದಾರೆ ತಂದೆ. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಅಕ್ಕ ನನ್ನ ಬಗ್ಗೆ ರಾಯರ ಹತ್ರ ಪ್ರಾರ್ಥನೆ ಮಾಡಿ ಅಕ್ಕ, ನನಗೆ ಸ್ವಲ್ಪನಾದರೂ ಆರೋಗ್ಯ ಸುಧಾರಿಸ್ಲಿ ಅಂತ ರಾಯರ ಹತ್ರ ಕೇಳಿ ಅಕ್ಕ ಅಂತ ಅವ್ರ ಕಷ್ಟನೆಲ್ಲ ಹೇಳ್ಕೊತಿದ್ದಾರೆ. ಸುಮಾರು ಜನ ಅವರೊಬ್ಬರು ಅಂತಲ್ಲ, ಸುಮಾರು ಜನ ಅವ್ರ ಕಷ್ಟನೆಲ್ಲ ಹೇಳ್ಕೊತಿದ್ದಾರೆ. ಮನೇಲಿ ಯಾರೂ ದುಡಿಯೋರು ಇಲ್ಲ, ನಾನು ಒಬ್ಬಳೇ ದುಡಿಯೋದು, ನನಗೆ ಆರೋಗ್ಯ ಸರಿ ಇಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ ಅಂತ ಕೆಲಸದಲ್ಲಿ ಗೊತ್ತಾಗ್ಬಿಟ್ಟು ಅವರು ನನ್ನ ಕೆಲಸದಿಂದ ತೆಗೀತಿದ್ದಾರೆ ಅಂತ ಅವ್ರ ನೋವನ್ನೆಲ್ಲ ನನ್ನ ಹತ್ರ ಹೇಳ್ಕೊತಿದ್ದಾರೆ ತಂದೆ. ಸುಮಾರು ಜನ, ಒಬ್ಬರಲ್ಲ ಇಬ್ಬರಲ್ಲ, ಕೆಲವ್ರಿಗೆ ನಿನ್ನ ಪೂಜೆ ಮಾಡೋದಕ್ಕೂ ನಿನ್ನ ಒಂದು ಸೇವೆ ಮಾಡೋದಕ್ಕೂ ಅವ್ರ ಹತ್ರ ಹಣಕಾಸು ಇಲ್ಲ ತಂದೆ. ಅವ್ರ ಮನಸ್ಸಿಗೆ ಒಂದು ಸಮಾಧಾನ ಕೊಡು, ಹೇಗಾದರೂ ಅವರು ನಿನ್ನ ಸೇವೆ ಮಾಡೋ ರೀತಿ ನೀನು ಮಾಡಿಸ್ಕೊ ಭಗವಂತ. ಕಷ್ಟದಲ್ಲಿರೋರ ಕೈಲಿ ನೀನು ಪೂಜೆ ಮಾಡಿಸ್ಕೊ. ಏಕೆಂತಂದರೆ ಕಷ್ಟದಲ್ಲಿರೋರ ಜೊತೆನೇ ಜಾಸ್ತಿ ರಾಯರು ಇರ್ತಾರಂತೆ. ಹಾಗೆ ಅವರು ತುಂಬ ಕಷ್ಟ ಇದೆ, ನನ್ನ ಕೈಲಿ ಆಗಲ್ಲ ಅನ್ನೋ ಟೈಮಲ್ಲಿ ನೀನು ಅವ್ರ ಕಷ್ಟಕ್ಕೆ ಹೋಗಬೇಕು ನನ್ನಪ್ಪ. ನೀನು ಎಲ್ಲರ ಕಣ್ಣೀರು ಒರೆಸ್ಬೇಕು ನೀನು ರಾಯಪ್ಪ ಅಂತಂದರೆ ನಿಮ್ಮನ್ನು ನಾವು ಅಷ್ಟು ನಂಬಿಟ್ಟಿದ್ದೀವಿ ತಂದೆ. ಮನಸ್ಸಲ್ಲೇ ಒಂದು ಮನೆ ಮಾಡಿ ಆ ಮನೆಯಲ್ಲಿ ನಿನ್ನ ಪೂಜೆ ಮಾಡ್ತಾಯಿದ್ದೀವಿ ನನ್ನಪ್ಪ. ಸುಮಾರು ಜನಕ್ಕೆ ಕಷ್ಟ ಅಂತ ಗೊತ್ತಾಗ್ತಿದ್ದಂಗೆ ಬಂಧು ಬಳಗ ಎಲ್ಲ ಕೈ ಬಿಟ್ಟು ಹೊರ್ಟೋಗ್ತಾರೆ ಭಗವಂತ ಅಲ್ವಾ? ಅವ್ರಿಗೆ ಕಷ್ಟ ಇದೆ, ಅವರೆಲ್ಲಿ ನಮ್ಮ ಹತ್ರ ಸಹಾಯ ಕೇಳ್ಕೊಂಬರ್ತಾರೋ ಅಂದ್ಬಿಟ್ಟು ಅವರು ಅವರಿಂದ ದೂರ ಆಗ್ತಾರೆ. ಯಾವ ಬಂಧು ಬಳಗನೂ ಹತ್ರ ಇರೋದಿಲ್ಲ. ಸಿಹಿ ಇರೋ ಕಡೆ ಇರುವೆ ಇರೋ ಹಾಗೆ ಬೆಂಕಿ ಇರೋ ಕಡೆ ಇರುವೆ ಇರೋದಿಲ್ಲ ಭಗವಂತ. ಬೆಂಕಿ ಅಂದರೆ ಕಷ್ಟ, ಅದ್ರ ಜೊತೆ ಯಾರೂ ಇರೋದಿಲ್ಲ. ಸಿಹಿ ಅಂತಂದರೆ ಸುಖ ಇದ್ದಾಗ ಎಲ್ಲರೂ ಬರ್ತಾರೆ. ಅದೇ ಬೆಂಕಿನಲ್ಲಿ ನಾವು ಹೊತ್ಕೊಂಡು ಉರಿಬೇಕಾದ್ರೆ, ನಮ್ಮ ಹತ್ರ ಕಷ್ಟ ಅಂತ ನಾವು ಅನುಭವಿಸ್ತಿರ್ಬೇಕಾದ್ರೆ ಯಾರೂ ಸಹ ನಮ್ಮ ಜೊತೇಲಿ ಇರಲ್ಲ ಭಗವಂತ. ಅಂಥವ್ರಿಗೆಲ್ಲ ನೀನು ಒಂದು ಅನುಗ್ರಹನ ಮಾಡಬೇಕು ಭಗವಂತ. ನೀನು ನೋಡಪ್ಪ, ನನ್ನ ಕೋರಿಕೆನೂ ಇದಾಗಿದೆ ತಂದೆ. ಸಾವಿರಾರು ಜನ ಅವ್ರ ಕಷ್ಟನೆಲ್ಲ ನನ್ನ ಹತ್ರ ಹೇಳ್ಕೊತಿದ್ದಾರೆ. ನನಗೆ ತುಂಬ ನೋವಾಗುತ್ತೆ. ಏಕೆ ನಾನು ಪಡ್ತಾ ಇರೋ ಕಷ್ಟನೇ ದೊಡ್ಡದು ಅಂದ್ಕೊಂಡೆ, ಆದರೆ ನನಗಿಂತ 100 ಪಟ್ಟು ಕಷ್ಟ ಅನುಭವಿಸ್ತಿದ್ದಾರೆ ಭಗವಂತ. ಅವ್ರ ಕಷ್ಟನೆಲ್ಲ ದೂರ ಮಾಡಿ ತಂದೆ. ನಾನು ಇವತ್ತು ನಿನ್ನ ಮಠಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕರ್ಸ್ಕೊಳ್ಳೋ ಇಚ್ಛೆ ಇದ್ದರೆ ನನ್ನ ಕರ್ಸ್ಕೋ ಭಗವಂತ. ನಾನು ಬರ್ತೀನಿ ಅಂತ ಹೇಳಲ್ಲ, ಏಕೆ ಅಂತಂದರೆ ಅವ್ರಿಗೋಸ್ಕರ ನಾನು ಇವತ್ತು ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ತಂದೆ. ನೀನು ನನ್ನ ಮುಖಾಂತರನಾದರೂ ಅವ್ರಿಗೆ ಸ್ವಲ್ಪನಾದರೂ ಅನುಗ್ರಹ ಮಾಡು ಭಗವಂತ. ನನಗೆ ಅಂತ ಕೇಳೋದ್ರಲ್ಲಿ ಒಂದು ಸ್ವಾರ್ಥ ಇದೆ ತಂದೆ. ನಾನು ನನಗೆ ಅಂತ ನಾನೇನು ಕೇಳಲ್ಲ. ಏಕೆ ಅಂತಂದರೆ ನಾನು ನನ್ನ ಕಣ್ಣೀರು ಹೇಳ್ಕೋಬೇಕಾದ್ರೆ ಸಾವಿರಾರು ಜನ ಅವ್ರ ಕಷ್ಟನೆಲ್ಲ ನನ್ನ ಹತ್ರ ಹೇಳ್ಕೊತಿದ್ದಾರೆ. ಆದರೆ ಅವ್ರ ಕಷ್ಟದ ಮುಂದೆ ನನ್ನ ಕಷ್ಟ, ನನ್ನ ಕಣ್ಣೀರು ಏನೇನೂ ಅಲ್ಲ ಭಗವಂತ. ಅವ್ರಿಗೆ ನೀವು ಒಂದು ಒಳ್ಳೆಯ ಅನುಗ್ರಹ ಮಾಡಬೇಕು. ನನ್ನ ಕೈಲಾದಷ್ಟು ನಾನೊಂದು ಸೇವೆನಾದ್ರು ಮಾಡ್ತೀನಿ ತಂದೆ. ಕಷ್ಟದಲ್ಲಿರೋರ ಪರವಾಗಿ ಅವ್ರಿಗೆ ಒಂದು ಅನುಗ್ರಹ ಅಂತ ಮಾಡಿ ತಂದೆ. ಯಾಕೆಂತಂದರೆ ಅವ್ರಿಗೆ ಅಂತ ಯಾರೂ ಇರೋದಿಲ್ಲ. ನಾವೇ ದುಡಿಬೇಕು, ನಾವೇ ಮನೆ ನಡೆಸ್ಬೇಕು. ನಮ್ಮನ್ನು ನಂಬಿಕೊಂಡು ನಾಲ್ಕಾರು ಜನ ಇದ್ದಾರೆ, ಅವ್ರ ಹೊಟ್ಟೆ ತುಂಬಿಸ್ಬೇಕಲ್ಲ ನಾವು. ನಾವು ಹೇಗೆ ಜೀವನ ಮಾಡೋದು? ಅಕ್ಕ, ರಾಯರು ಸೇವೆ ಮಾಡೋದಕ್ಕೂ ನನ್ನ ಹತ್ರ ಹಣ ಇಲ್ಲಕ್ಕ, ದೇವರ ಶಕ್ತಿ ಕೊಟ್ಟಿಲ್ಲ ಅಂತಿದ್ದಾರೆ. ಅವ್ರಿಗೆ ನೀವು ಶಕ್ತಿ ಕೊಡಬೇಕು. ನಿಮ್ಮನ್ನು ಪೂಜೆ ಮಾಡಿಸ್ಕೊಳ್ಳೋ ಅಂಥ ಒಂದು ಶಕ್ತಿ ನೀವೇ ಅವ್ರಿಗೆ ಕೊಡಬೇಕು. ಎಷ್ಟೇ ಕಷ್ಟ ಬರಲಿ, ನಾನು ಹೊರಗಡೆ ಬಂದಾದರೂ ನಾನು ರಾಯರ ಸೇವೆ ಮಾಡ್ತೀನಿ ಅಂತಿದ್ದಾರೆ ಅವರು. ಒಂದು ಹಣಕಾಸಿನಲ್ಲಾಗಲಿ ಅವ್ರ ಮನಸ್ಸಿನಲ್ಲಿ ಒಂದು ನೋವೇನಿದೆ ಅದನ್ನೆಲ್ಲ ನೀವು ದೂರ ಮಾಡಬೇಕು. ಅವ್ರಿಗೇನು ಕೊಡಬೇಕು ಅದನ್ನು ನೀವು ಕೊಡಬೇಕು. ಅವರು ಏನು ಕಷ್ಟಪಡ್ತಿದ್ದಾರೋ, ಯಾರಿಂದ ಕಷ್ಟಪಡ್ತಿದ್ದಾರೋ ಅದ್ರಕ್ಕೆಲ್ಲ ನೀವು ನಿವಾರಣೆ ಮಾಡಬೇಕು ತಂದೆ. ಅದನ್ನೆಲ್ಲ ಕಮ್ಮಿ ಮಾಡಬೇಕು ನೀವು. ಕಷ್ಟದಲ್ಲಿರೋರ ಜೊತೆ ಸದಾಕಾಲ ನೀನಿರಬೇಕು ಭಗವಂತ. ಯಾಕೆ ಅಂತಂದರೆ ಸುಮಾರು ಜನ ಗುರುವಾರ ಯಾವತ್ತು ಬರುತ್ತೋ, ನಮ್ಮಪ್ಪನ ಸೇವೆ ಯಾವತ್ತು ಮಾಡೋನೋ, ಯಾವತ್ತು ರಾಯರ ಮಠಕ್ಕೆ ಹೋಗಿ ಅಲ್ಲಿ ನನ್ನ ಸೇವೆ ಮಾಡೋಣ ಅಂತ ಎಲ್ಲರೂ ಕಾಯ್ತಾ ಇರ್ತಾರೆ ಭಗವಂತ. ಬುಧವಾರ ಬಂದರೂ ಸಾಕು, ನಾಳೆ ಗುರುವಾರ ಅಂದರೆ ಅವ್ರ ಮನಸ್ಸಿನಲ್ಲಿ ಏನೋ ಒಂಥರ ಖುಷಿ, ಏನೋ ಒಂಥರ ಸಂಭ್ರಮ. ಒಂದು ಹಬ್ಬ ಮಾಡಬೇಕಾದ್ರೂ ಅಷ್ಟು ಸಂಭ್ರಮ ಯಾವ ಹೆಣ್ಮಕ್ಳಿಗೂ ಇರೋದಿಲ್ಲ. ಆದರೆ ಗುರುವಾರ ಬರ್ತಿದ್ದಂಗೆ ರಾಯರಿಗೆ ಒಂದು ಸೇವೆ ಮಾಡಬೇಕು, ನನ್ನ ಅಪ್ಪಂಗೆ ತುಪ್ಪದ ದೀಪ ಬೆಳಗಬೇಕು, ನನ್ನ ಅಪ್ಪನ ಮಠಕ್ಕೆ ಹೋಗಿ ನಾನೊಂದು ಹೆಜ್ಜೆ ನಮಸ್ಕಾರ ಹಾಕಬೇಕು, ನನ್ನ ಶ್ರಮ ಪಟ್ಟರೆ ರಾಯರು ಸ್ವಲ್ಪನಾದರೂ ಕರುಣೆ ತೋರಿಸ್ತಾರೇನೋ ಅಂತ ಪ್ರತಿಯೊಬ್ಬರು ಆತುರಿತಿರ್ತಾರೆ ತಂದೆ. ಏನಕ್ಕೋಸ್ಕರ ಅವರೆಲ್ಲ ಬರ್ತಾರೆ? ಅವ್ರಿಗೆ ಒಳ್ಳೇದಾಗಲಿ, ಅವರು ಯಾವ ಕಷ್ಟದಲ್ಲಿದ್ದಾರೋ, ಅವ್ರು ಎಷ್ಟು ಕಣ್ಣೀರು ಹಾಕ್ತಿದ್ದಾರೋ ಅದನ್ನೆಲ್ಲ ದೂರ ಮಾಡಲಿ ಅಂತ ತಾನೇ ನಿನ್ನ ಹತ್ರ ಬರೋದು. ರಾಯರು ನಮ್ಗೆ ಸ್ವಲ್ಪನಾದರೂ ಅನುಗ್ರಹ ಮಾಡ್ತಾರೇನೋ ನಾನು ಈ ರೀತಿ ಮಾಡಿದ್ರೆ ಅಂತಲ್ವಪ್ಪ ಪ್ರತಿಯೊಬ್ಬರು ಬರೋದು. ಏಕೆ ಅಂತಂದರೆ ಈ ಕಾಲದಲ್ಲಿ ಪ್ರತಿಯೊಬ್ಬರು ಆಚೆಗಡೆ ಹೋಗಿ ದುಡಿಬೇಕಾದವ್ರೆ. ಮನೆಯಲ್ಲಿ ಕುತ್ಕೊಂಡು ತಿನ್ನೋರು 10 ಭಾಗ ಇದ್ದರೆ ಹೊರಗಡೆ ಹೋಗಿ ದುಡಿಯೋಂಥವ್ರೆ 90 ಭಾಗ ಇದ್ದಾರೆ ತಂದೆ. ಅಂಥದ್ರಲ್ಲೂ ಬೆಳಗಿನ ಜಾವನೇ ಎದ್ದು ಮನೆಯಲ್ಲಿ ನನ್ನ ಅಪ್ಪನ ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗಿ ಅಲ್ಲಿ ನಮ್ಮ ಕೈಲಾದಷ್ಟು ಸೇವೆ ಮಾಡಿ ನನ್ನ ಅಪ್ಪನ ಮುಂದೆ ಕುತ್ಕೊಂಡು ನನ್ನ ಕಷ್ಟನೆಲ್ಲ ಹೇಳ್ಕೊಂಡು ಬಂದರೆ ಸ್ವಲ್ಪನಾದರೂ ಒಂದು ಸಾಸಿವೆ ಕಾಳಷ್ಟಾದರೂ ಒಂದು ಅನುಗ್ರಹ ಮಾಡ್ತಾರೆ ಅಂತ ಎಲ್ಲರೂ ಓಡೋಡಿ ನಿನ್ನ ಮಠಕ್ಕೆ ಬರ್ತಾರೆ ತಂದೆ.
ಅವ್ರ ಕೈಲಾಗಿ ಸೇವೆ ಮಾಡ್ತಾರೆ ತಂದೆ. ಆದರೆ ನೀನು ಬೇಡೋ ಕೈ ನೋಡಬೇಕು ಭಗವಂತ. ಯಾವ ಕಣ್ಣಲ್ಲಿ ನೀರು ಬರ್ತಿದೆ ಆ ಕಣ್ಣನ್ನು ನೀನು ನೋಡಬೇಕು ತಂದೆ. ನೀನು ಪ್ರತಿಯೊಬ್ಬರು ಮನಸ್ಸಿಗೆ ಹೋಗಬೇಕು. ನೀನು ಅವ್ರ ಮನಸ್ಸಲ್ಲಿ ಏನು ನೋವಿದೆ, ಅವ್ರು ಏನೇನಕ್ಕೆ ಕಷ್ಟಪಡ್ತಿದ್ದಾರೆ ಅದನ್ನೆಲ್ಲ ನೀವು ನೋಡಬೇಕು ಭಗವಂತ. ನೀವು ಪ್ರತಿಯೊಬ್ಬರು ಮನ್ಸಿಗೂ ನೀವು ಹೋಗಬೇಕು, ಪ್ರತಿಯೊಬ್ಬರು ಮನೆಗೂ ನೀವು ಹೋಗಬೇಕು. ಏಕೆಂತಂದರೆ ನಾನು ತುಂಬ ಕಷ್ಟದಲ್ಲಿದ್ದೋಳು ತಂದೆ. ನಿನಗೂ ಕೂಡ ಗೊತ್ತಲ್ಲ ನಾನು ಎಷ್ಟು ಕಷ್ಟದಲ್ಲಿದ್ದೆ ಅಂತ. ನಿನ್ನ ಒಂದು ಸೇವೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ, ನಿನ್ನ ಒಂದು ಪೂಜೆ ಮಾಡೋಕ್ಕೆ ನಾನು ಶುರು ಮಾಡಿದ್ಮೇಲೆ ನನಗೆ ಅಷ್ಟು ಇಷ್ಟು ಅನುಗ್ರಹ ಅಂತ ಕೊಡ್ತಾ ಇದೀಯ. ನಾನು ಯಾವಾಗಲೂ ನಿನ್ನ ಮುಂದೆ ಕುತ್ಕೊಂಡು ಕಣ್ಣೀರು ಹಾಕುವಾಗ ನನಗೆ ಸಾಸಿವೆ ಕಾಳಷ್ಟಾದರೂ ನೀನು ನನಗೊಂದು ಅನುಗ್ರಹ ಮಾಡ್ತಾ ಇದ್ದೀಯ. ನಾನಿಲ್ಲ ಅಂತ ಕೇಳಲ್ಲ. ಅದೇ ರೀತಿ ನೀನುವೇ ಪ್ರತಿಯೊಬ್ಬರು ಮನ್ಸಿಗೋಗಿ ನೀನು ಒಳ್ಳೇದು ಮಾಡಬೇಕು ತಂದೆ. ಪ್ರತಿಯೊಬ್ಬರು ಮನ್ಸಿಗೋಗಿ ಒಳ್ಳೇದು ಮಾಡಬೇಕು. ನೀನು ಪೂಜೆ ಮಾಡಬೇಕಾದ್ರೆ ಸುಮಾರು ಜನ ಕಣ್ಣಲ್ಲಿ ನೀರು ಹಾಕ್ತಾರೆ ತಂದೆ. ನಾನು ಕೂಡ ನೋಡಿದ್ದೀನಿ, ನನಗೂ ತುಂಬ ನೋವಾಗುತ್ತೆ. ನಾನು ನಿನ್ನ ಪೂಜೆ ಮಾಡಬೇಕಾದ್ರೆ, ನಿನಗೊಂದು ಸೇವೆ ಮಾಡಬೇಕಾದ್ರೆ ನನ್ನ ಕಣ್ಣಲ್ಲೇ ನೀರು ನನಗೆ ಗೊತ್ತಿಲ್ಲದಿರೋ ಹಾಗೆ ಹೋಗ್ತಾ ಇರುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ. ನಾವೊಂದು ನಿನ್ನ ಶ್ಲೋಕ ಹೇಳ್ಬೇಕಾದ್ರೆ ನಮ್ಮ ಮನಸ್ಸಲ್ಲಿ ನೀನು ಕೂತಿದ್ಯಾ, ನಮ್ಮಲ್ಲೇ ನೀನು ಹೇಳಿಸ್ತಾ ಇದೀಯಾ ಅಂತ ನಮಗೆ ಒಂದು ನಂಬಿಕೆ ಬರ್ತಿದೆ. ರಾಯರು ನಮ್ಮ ಜೊತೇಲಿದ್ದಾರೆ. ನಾವು ಒಂದು ಕೆಲಸ ಮಾಡಬೇಕಾದ್ರೆ ನಮ್ಮ ಜೊತೇಲಿದ್ದಾರೆ, ನಮ್ಮ ಕಷ್ಟದಲ್ಲಿದ್ದಾರೆ ರಾಯರು. ನಾವು ಮನೆಯಿಂದ ಹೊರಗಡೆ ಹೋಗಿ ಮನೆಗೆ ಬರೋ ತನಕ ನಮ್ಮ ಜೊತೇಲಿದ್ದಾರೆ ರಾಯರು ಅಂತ ಪ್ರತಿಯೊಬ್ಬರು ಹೆಮ್ಮೆಯಿಂದ ಹೇಳ್ಕೊತಿದ್ದಾರೆ ತಂದೆ. ಕಷ್ಟ ಕೊಡ್ತೀರಾ ಕೊಡಿ, ನನಗೆಲ್ಲ ಕೊಡ್ತಾ ಇರೋದು ರಾಯರು, ಕೊಡ್ತಾ ಇರೋದು ರಾಯರಿದ್ದಾರೆ ನನ್ನ ಮನೆಯಲ್ಲಿ, ನನ್ನ ಜೊತೆ ರಾಯರಿದ್ದಾರೆ ಅಂತ ಹೇಳ್ತಿದ್ದಾರೆ. ಸುಮಾರು ಜನ ಏನಂದರೆ ಗೊತ್ತಾ, ಏನು ರಾಯರು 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 ಅಂತ ಪೂಜೆ ಮಾಡ್ತೀರಾ, ಯಾವಾಗಲೂ ಇಲ್ಲದೆ ಇರೋದು ಏನು ಇವಾಗ ರಾಯರು ಪೂಜೆ ಮಾಡೋದು ಅಂತ ಕೆಲವು ಜನ ಕೇಳ್ತಾರೆ. ಅಂಥವ್ರ ಮನಸ್ಸಿಗೂ ನೀನು ಹೋಗಬೇಕು ಭಗವಂತ. ಹಿಂದೆಯಿಂದ ನಡ್ಸ್ಕೊಂಬಂದಿಲ್ಲ, ಏನಿಲ್ಲ, ಇವಾಗ ಇವಾಗ ಮಧ್ಯದಲ್ಲಿ ರಾಯರು ಪೂಜೆ ಅಂತ ಮಾಡ್ತಿದ್ದೀರಲ್ಲ, ಏನು ನಿಮ್ಮ ರಾಯರು ಒಳ್ಳೇದು ಮಾಡಿಬಿಡ್ತಾರ ನಿಮಗೆ, ಏನು ಮನೆ ದೇವರು ಬಿಟ್ಬಿಟ್ಟು ಬೇರೆ ದೇವ್ರನ್ನೆಲ್ಲ ಮಾಡ್ತೀರಾ ಅಂತ ಕೇಳ್ತಾರೆ. ಇಲ್ಲ ತಂದೆ, ನಾನು ಮನೆ ದೇವ್ರನ್ನೂ ಮಾಡ್ತೀನಿ. ಫಸ್ಟು ನಾನು ಪೂಜೆ ಮಾಡೋದೇ ನನ್ನ ಮನೆ ದೇವ್ರಿಗೆ, ನಂತರ ನಾವು ನಿನ್ನ ಆರಾಧ್ಯ ದೈವ ಅಲ್ವಾ, ನಂತರ ನಿಮ್ಮನ್ನು ಪೂಜೆ ಮಾಡೋದು. ಯಾಕೆಂತಂದರೆ ನೀವೇ ಹೇಳಿರೋದು ಫಸ್ಟು ನಿಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ ನಂತರ ನನಗೆ ಪೂಜೆ ಮಾಡಬೇಕು ಅಂತ. ಮುಕ್ಕೋಟಿ ದೇವ್ರುಗಳೇ ಹೇಳ್ತಾರೆ, ಅವ್ರವ್ರ ಮನೆ ದೇವ್ರ ಪೂಜೆ ಮಾಡಿ ನಂತರ ಬೇರೆ ದೇವ್ರಿಗೆ ಮಾಡಿ ಅಂತಲೇ ಹೇಳೋದಲ್ವ. ಹಾಗೆ ನಮ್ಮ ಮನೆ ದೇವ್ರನ್ನೂ ಸಹ ನಾವು ಬಿಟ್ಟಿಲ್ಲ. ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ನಮ್ಮ ಮನೆ ದೇವ್ರಿಗೆ ಯಾವ ರೀತಿ ಪೂಜೆ ಮಾಡ್ತಿದ್ವೋ ನಿನಗೂ ಅದೇ ರೀತಿ ಮಾಡ್ತೀವಿ. ಆದರೆ ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡೋ ರೀತಿ ನಿನಗೆ ಮಾಡಲ್ಲ, ನಿನಗೆ ವಿಶೇಷವಾದ ಪೂಜೆನೇ ಮಾಡೋದು. ಏಕೆಂತಂದರೆ ನಮ್ಮ ರಾಯಪ್ಪನಿಗೆ ವಿಶೇಷವಾದ ಪೂಜೆ ಮಾಡಿಸ್ಕೋತಾರೆ ನಮ್ಮ ರಾಯಪ್ಪ. ಎಲ್ಲ ದೇವ್ರಿಗೂ ನಾವು ಪೂಜೆ ಮಾಡೋ ಹಾಗೆ ನಮ್ಮ ರಾಯಪ್ಪಂಗೆ ಮಾಡೋದಿಲ್ಲ. ಏಕೆಂತಂದರೆ ಅವರು ಪೂಜೆ ಮಾಡಿಸ್ಕೊಳ್ಳೋ ರೀತಿನೇ ಬೇರೆ ಅಲ್ವಾ. ನಮ್ಮ ರಾಯರು ಅಂತಂದರೆ ಎಲ್ಲ ದೇವ್ರಿಗಿಂತನೂ ಒಂದು ಕೈ ಹೆಚ್ಚು. ಏಕೆ ಅಂತಂದರೆ 330 ಕೋಟಿ ದೇವತೆಗಳ ಆಶೀರ್ವಾದ ಪಡೆದಂಥವ್ರು ನನ್ನ ತಂದೆ. ನಾವು ಬೇರೆ ದೇವಸ್ಥಾನಗಳ್ಗೆ ಹೋಗಿ ಒಂದು ಅನುಗ್ರಹ ಪಡೆಯೋದಕ್ಕೆ ಮುಂಚೆ ರಾಯರ ಮಠಕ್ಕೆ ಹೋದರೂ ಸಾಕು, ಮಂತ್ರಾಲಯಕ್ಕೆ ಹೋದರೂ ಸಾಕು, ನಾವು ತಿರುಪತಿಗೆ ಹೋಗಿ ತಿಮ್ಮಪ್ಪನ ದರ್ಶನ ಮಾಡಿದಷ್ಟು ಒಂದು ಅನುಗ್ರಹ ಸಿಕ್ಕುತ್ತೆ. ನಾವು ನರಸಿಂಹಸ್ವಾಮಿನ ಅವರಿರೋಂಥ ಜಾಗಕ್ಕೆ ಹೋಗಿ ಒಂದು ದರ್ಶನ ಮಾಡೋದಕ್ಕಿಂತ ನಿನ್ನ ಸನ್ನಿಧಾನಕ್ಕೆ ಬಂದರೆ ಅವರ ದರ್ಶನವೂ ಆಗುತ್ತೆ, ಶ್ರೀಕೃಷ್ಣ ಪರಮಾತ್ಮನ ದರ್ಶನವೂ ಆಗುತ್ತೆ, ರಾಮದೇವ್ರ ದರ್ಶನವೂ ಆಗುತ್ತೆ. ನಿನ್ನ ಕ್ಷೇತ್ರಕ್ಕೆ ಬಂದರೆ, ನಿನ್ನ ಒಂದು ನೀನಿರೋಂಥ ಜಾಗಕ್ಕೆ ಬಂದರೆ ನಾವು ಎಲ್ಲ ದೇವ್ರುಗಳ ದರ್ಶನವೂ ಮಾಡ್ಬೋದು. ಯಾಕೆ ಅಂತಂದರೆ ಯಾವ ದೇವ್ರುಗಳು ಅಷ್ಟೇ, ಅವ್ರು ಬಿಟ್ಟರೆ ಬೇರೆ ಇನ್ಯಾರೂ ಅಲ್ಲಿರೋದಿಲ್ಲ. ಆದರೆ ನೀನಿರೋಂಥ ಜಾಗದಲ್ಲಿ ನೀನು ಎಲ್ಲ ದೇವ್ರನ್ನೂ ನೀನು ಇಟ್ಕೊಂಡಿದ್ಯಾ, ಎಲ್ಲ ದೇವ್ರನ್ನೂ ನೀನು ಪೂಜೆ ಮಾಡೋವಂಥವನು ನೀನು. ಅದಕ್ಕೆ ಹೇಳೋದು ಮಂತ್ರಾಲಯಕ್ಕೆ ಹೋದರೆ ಎಲ್ಲ ದೇವ್ರ ಆಶೀರ್ವಾದನೂ ಸಿಕ್ಕುತ್ತೆ ಅಂತ. ಪ್ರಪಂಚದಲ್ಲಿ ಯಾವುದೇ ಮೂಲೆಗೆ ಹೋಗಲಿ, ಎಲ್ಲೇ ಹೋಗಲಿ, ಎಷ್ಟೇ ದೇವ್ರನ್ನೂ ಪೂಜೆ ಮಾಡಲಿ, ಆದರೆ ಮಂತ್ರಾಲಯಕ್ಕೆ ಹೋಗಿ ನನ್ನ ಅಪ್ಪನ ರಾಯರು ಸೇವೆ ಮಾಡಿದ್ರೆ 330 ಕೋಟಿ ದೇವರುಗಳ ಆಶೀರ್ವಾದ ಸಿಕ್ಕುತ್ತೆ ಅಂತ ನಂಬಿರೋ ಅಂಥವ್ರು ತಂದೆ. ಅಷ್ಟು ನಾವು ನಂಬಿರೋರು ನಿನ್ನ ಮಠಕ್ಕೆ ಬಂದಾಗ, ನಿನ್ನ ಸನ್ನಿಧಾನಕ್ಕೆ ಬಂದಾಗ ನಮ್ಮ ಮನಸ್ಸಲ್ಲಿ ಏನು ನೋವಿದೆ, ನಮ್ಮ ಕೋರಿಕೆ ಏನಿದೆ, ಅದನ್ನೆಲ್ಲ ನೀನು ನಿವಾರಿಸ್ಬೇಕು ತಂದೆ, ಅದನ್ನೆಲ್ಲ ನೀವು ಬಗೆಹರಿಸ್ಬೇಕು, ಅದಕ್ಕೆಲ್ಲ ನೀವು ಒಂದು ಒಳ್ಳೆ ಅನುಗ್ರಹ ಕೊಡಬೇಕು. ಹಾಗಂತ ನಾವೆಲ್ಲರೂ ನಂಬಿದ್ದೀವಿ ತಂದೆ. ನಾನು ಇನ್ನೂ ಒಂದು ಸತಿ ಕೇಳ್ತೀನಿ ತಂದೆ, ನಿನ್ನ ಹತ್ರ ಅಂಗ್ಲಾಚ್ಕೊಂಡು ಕೇಳ್ತಾ ಇದ್ದೀನಿ. ಯಾರ್ಯಾರು ಕಷ್ಟಪಡ್ತಿದ್ದಾರೆ, ಯಾರ್ಯಾರು ಕಣ್ಣೀರು ಹಾಕ್ತಿದ್ದಾರೆ, ಅವ್ರಿಗೆಲ್ಲ ಒಂದು ಒಳ್ಳೆ ಅನುಗ್ರಹ ಅಂತ ಮಾಡು ಭಗವಂತ. ನಾನಿಷ್ಟೇ ತಂದೆ ಕೇಳ್ಕೊಳ್ಳೋದು. ಕಷ್ಟದಲ್ಲಿ ಯಾರ್ಯಾರಿದ್ದಾರೋ ಅವ್ರ ಕಷ್ಟದಲ್ಲಿರೋರಿಗೆ ಯಾರ್ಯಾರು ಕಷ್ಟ ಕೊಡ್ತಿದ್ದಾರೋ ಅವ್ರ ಮಧ್ಯದಲ್ಲಿ ನೀನು ಹೋಗಬೇಕು, ಕಷ್ಟ ಕೊಡೋರ ಮಧ್ಯದಲ್ಲಿ ನೀನು ಹೋಗಬೇಕು. ಕಷ್ಟ ಕೊಡೋ ಹಕ್ಕು ನಿಂದಲ್ಲ, ಏಕೆಂದರೆ ಕಷ್ಟ ಕೊಡೋನು ನಾನು, ಸುಖ ಕೊಡೋನು ನಾನು. ನೀನು ಯಾರು ಕಷ್ಟ ಕೊಡೋದಕ್ಕೆ ಅವ್ರಿಗೆ, ನಿನ್ಗೇನು ಹಕ್ಕಿದೆ ಅವ್ರ ಕಣ್ಣಲ್ಲಿ ನೀರು ಹಾಕ್ಸೋದಕ್ಕೆ ಅಂತ ನೀನು ಅಂಥವ್ರ ಮಧ್ಯೆ ನೀನು ಹೋಗಬೇಕು. ಕೆಲವ್ರಿಗೆ ದೇವ್ರುಗಳು ಅನುಗ್ರಹ ಮಾಡೋದಿಲ್ಲ ಅಂತ ಒಂದಾಯಿತು ಅಂತಂದರೆ ಮನೆಯಲ್ಲಿ ಸಮಸ್ಯೆಗಳು. ಏಕೆಂತಂದರೆ ಮನೇಲಿರೋ ಜನಗಳು ಸಮಸ್ಯೆ ಕೊಡ್ತಿದ್ದಾರೆ, ಮನೆ ಜನ ಸಮಸ್ಯೆ ಕೊಡೋದು ಸಾಲದು ಅಂತ ಹೊರ್ಗಡೆ ಇರೋ ಜನನೂ ಸಮಸ್ಯೆ ಕೊಡ್ತಿದ್ದಾರೆ. ಯಾರು ಎಷ್ಟಾದರೂ ಕಷ್ಟ ಕೊಡಲಿ, ಹೊರ್ಗಡೆ ಜನ ಎಷ್ಟಾದರೂ ಕಷ್ಟ ಕೊಡಲಿ, ಮನೇಲಿರೋ ಜನ ಎಷ್ಟಾದರೂ ಕಷ್ಟ ಕೊಡಲಿ, ಆದರೆ ನಾನು ನಂಬಿರೋ ದೇವರು ನಮ್ಮ ರಾಯಪ್ಪ ನನ್ನ ಕೈ ಹಿಡಿತಾರೆ ಅನ್ನೋದೊಂದು ನಂಬಿಕೆ ಇರುತ್ತೆ. ಅಂಥವ್ರಿಗೂ ನೀವು ಒಂದು ಒಳ್ಳೆ ಅನುಗ್ರಹ ಮಾಡಿಲ್ಲ ಅಂದರೆ ಮತ್ತು ದೇವ್ರು ನಾವು ಏಂತಕ್ಕೆ ಪೂಜೆ ಮಾಡಬೇಕು, ದೇವ್ರನ್ನ ಏಂತಕ್ಕೆ ನಾವು ಇಷ್ಟೊಂದು ಆರಾಧಿಸ್ಬೇಕು ಅಂತ ಕೆಲವರು ತುಂಬ ಕಣ್ಣಲ್ಲಿ ನೀರು ಹಾಕ್ತಿದ್ದಾರೆ ತಂದೆ. ನೀವು ಅಂಥವ್ರ ಕಣ್ಣೀರೆಲ್ಲ ಒರೆಸ್ಬೇಕು, ಅಂಥವ್ರ ನಂಬಿಕೆನ ನೀವು ಸುಳ್ಳು ಮಾಡಬೇಕು. ನಾನಿದ್ದೀನಿ, ನೀನು ತಿಳ್ಕೊಂಡಿರೋ ಸುಳ್ಳು, ನಾನಿಲ್ಲ ಅಂತ ನೀನು ಹೇಗೆ ತಿಳ್ಕೊಂಡಿದ್ಯಾ? ನೀನು ಕಷ್ಟ ಅಂತ ಕರೆದಾಗ ನಾನು ಬರ್ತೀನಿ, ನಾನು ಏಕೆ ನೀನು ನನ್ನ ಸೇವೆ ಮಾಡಿದ್ಯಲ್ಲ, ಆ ಸೇವೆಗೆ ಫಲನಾದರೂ ನಾನು ಕೊಟ್ಟೇ ಕೊಡ್ತೀನಿ ಅಂತ ನೀನು ಹೋಗಬೇಕು ತಂದೆ. ನೀನು 100 ಪಟ್ಟು ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಅದರಲ್ಲಿ 50 ಪಟ್ಟಾದರೂ ನೀನು ಒಳ್ಳೇದು ಮಾಡಲೇಬೇಕು ಭಗವಂತ. ನೊಂದಂಥ ಮನಸ್ಸಿಗೆ ಸಮಾಧಾನ ಮಾಡಬೇಕು ನೀನು. ಕಣ್ಣೀರು ಹಾಕ್ತಿರೋ ಕಣ್ಣಿಗೆ ಕಣ್ಣೀರು ಒರೆಸ್ಬೇಕು ನೀವು.
ನಾನಿದ್ದೀನಿ, ನೀನು ಎದ್ರು ಬೇಡ. ನೀನು ಯಾರೇನೇ ಅನ್ಲಿ, ಯಾರೇನೇ ಮಾಡಲಿ, ನಿನಗೆ ನನ್ನನ್ನು ನಂಬಿ ನೀನು ಪೂಜೆ ಮಾಡು ಅಂತ ಅವ್ರ ಕನಸಲ್ಲಿ ಹೋಗಾದರೂ ನೀನು ಹೇಳಪ್ಪ, ಇಲ್ಲ ಯಾರ ಮುಖಾಂತರನಾದರೂ ಹೇಳ್ಸು. ಯಾರ್ಯಾರು ಏನು ಬೇಡ್ತಿದ್ದಾರೋ ಅವ್ರಿಗೆಲ್ಲ ನೀನು ಅನುಗ್ರಹ ಮಾಡಬೇಕು ತಂದೆ. ನೋಡಿ, ನಾನು ಕಷ್ಟ ಕೊಡೋರ್ಗು ಅದನ್ನೇ ಹೇಳೋದು. ಈಗ ಮನೇಲಿ ಒಬ್ಬರು ಪೂಜೆ ಮಾಡ್ತಿದ್ದಾರೆ, ರಾಯರು ಸೇವೆ ಮಾಡ್ತಿದ್ದಾರೆ ಅಂತಂದರೆ ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಬಿಡಿ. ನಿಮ್ಮ ಕೈಲಾಗಿ ಸಹಾಯ ನೀವು ಮಾಡಿ. ಏಕೆಂದರೆ ಅವರು ಬೇರೆ ಯಾರಿಗೋಸ್ಕರನೂ ಮಾಡ್ತಿದ್ದಾರಾ? ರಾಯರ ಮುಂದೆ ಕುತ್ಕೊಂಡು ಯಾರಿಗೋಸ್ಕರನೂ ಕೇಳ್ಕೊತಿದ್ದಾರಾ? ನಮ್ಮನೇಲಿರೋಷ್ಟು ಜನನೂ ಖುಷಿಯಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿರಲಿ ಅಂತ ತಾನೇ ಕೇಳ್ಕೊಳ್ಳೋದು. ಅವ್ರು ಒಂದು ನೆಮ್ಮದಿ ಕೇಳೋದು. ಅವ್ರ ಪಾಡ್ಗೆ ಅವ್ರನ್ನ ಪೂಜೆ ಮಾಡೋದಕ್ಕೆ ಬಿಟ್ಬಿಡಿ. ಅವ್ರಿಗೆ ಒಂದು ನೀವು ಅಡ್ಡಿ ಮಾಡೋದಕ್ಕೆ ಹೋಗಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.